ಎಲ್ರಿಗೂ ನಮಸ್ಕಾರ. ಸೂರ್ಯ ನನ್ನ ಬಗ್ಗೆ ಸ್ವಲ್ಪ ಹೆಚ್ಚೇ ಹೇಳಿದ ಅಂತ ಅನಿಸುತ್ತೆ. ಆದರೆ ಒಂದು ಮಾತಂತೂ ನಿಜ, ರಘುವೀರ್ ಕೊನೆಯ ದಿನಗಳು, ಆತನ ಆರಂಭದ ದಿನಗಳು, ಆತನ ಮಧ್ಯಂತರ ದಿನಗಳು ಎಲ್ಲವನ್ನು ನೋಡಿದವನು ನಾನು. ಆತನ ಎಲ್ಲ ತುಮುಲ, ಮಾನಸಿಕ ತುಮುಲಗಳು, ಮಾನಸಿಕ ಸಂತೋಷಗಳು ಎಲ್ಲವನ್ನು ತಿಳ್ಕೊಂಡವನು ನಾನು. ಈಗ ನಾವು ಎಲ್ಲಿ ಕೂತ್ಕೊಂಡಿದ್ದೀವಲ್ಲ, ಅಲ್ಲಿ ನಿಂತ್ಕೊಂಡಿದ್ದಾರೆ ಈ ಸ್ಟೇಜು, ಇದು ಟೌನ್ ಹಾಲ್ನಿಂದ ಹಿಡಿದು ಆ ಫೆನ್ಸ್ ಅಲ್ಲಿವರೆಗೆ ಈ ಜಾಗ, ಈ ಜಮೀನು ರಘುವೀರದ್ದು ಒಂದು ಕಾಲದಲ್ಲಿ. ಸೊ ಆ ಕಾರಣಕ್ಕಾಗಿ ಅವರನ್ನ ಹುಡ್ಕೊಂಡು ಹೊರಟೆ. ಒಂದು ಬೆಳಗ್ಗೆ ಹುಡ್ಕೊಂಡು ಹೊರಟಾಗ ಸಂಪಂಗಿ ರಾಮನಗರದಲ್ಲಿ ಒಂದು ಅಪಾರ್ಟ್ಮೆಂಟ್ ಇತ್ತು. ಅಲ್ಲಿ ಹೋದಾಗ ಯಥಾ ಪ್ರಕಾರ ಬೆಳಿಗ್ಗೆ 7 ಗಂಟೆಗೆ ಶುರು ಮಾಡ್ಕೊಂಡಿದ್ರು. ಹೋದ ಕೂಡಲೇ ಅಣ್ಣ ಬೀರ್ ಹಾಕ್ತೀರಾ ಅಂತ ಕೇಳಿದರು. ನನಗೆ ಆಶ್ಚರ್ಯ ಆಗೋಯ್ತು, ಏನು ಬೀರು ಬೆಳಗ್ಗೆ ಬೆಳ್ಳಂ ಬೆಳಗ್ಗೆ ಅಂತ. ಇಲ್ಲ, ಕಾಲ್ ಸೂಪು ಕುಡಿತೀರಾ ಅಂತ ಹೇಳಿದರು. ಇಲ್ಲ ಇಲ್ಲ, ಅದೇನಿಲ್ಲ, ನಿನ್ನ ಹತ್ರ ಮಾತಾಡಬೇಕಾಗಿತ್ತು. ಆ ಟೈಮ್ನಲ್ಲಿ ಯಾರೂ ರಘುವೀರನ್ನ ಹತ್ರ ಸೇರಿಸ್ತಾ ಇರಲಿಲ್ಲ. ತೀರ ಒಂಟಿ ಆಗ್ಬಿಟ್ಟಿದ್ರು ಅವರು. ಯಾರು ಯಾಕೆ, ಅವರ ತಂದೆ ಅವರ ಇಚ್ಛೆಯ ವಿರುದ್ಧವಾಗಿ ಅವರು ಸಿಂಧು ಎಂಬ ನಟಿಯನ್ನು ಮದುವೆ ಆದರು. ಮದುವೆ ಆಗದೆ ಅವರ ದುರದೃಷ್ಟ ಅಂತ ಅನಿಸುತ್ತೆ, ಮನೆಯಿಂದ ದೂರ ಹಾಕಿದರು, ಹೊರಗಾಕಿದ್ರು. ಹೊರಗಾಕಿದ ನಂತರದ ಅವರ ಪಾಡು ಅಂದ್ರೆ, ಅವ್ರಿಗೆ ಈ ಕಡೆ ಸಿನಿಮಾ ಇಲ್ಲ, ಆ ಕಡೆ ದೊಡ್ಡ ಹೆಸರಿತ್ತು ನಿಜ, ಚೈತ್ರದ ಪ್ರೇಮಮಂಜರಿ ಒಂದು ನಮ್ಮ ರೆಸಿಡೆನ್ಸಿ ರಸ್ತೆಯಲ್ಲಿ ಕ್ಯಾಶ್ ಫಾರ್ಮಸಿ ಅಂತ ಇತ್ತು ಆ ಕಾಲದಲ್ಲಿ. ಅಲ್ಲಿ ಹೋಗಿ ಅಲ್ಲಿ ಸೆರಿಲಾಕ್ ತಗೊಂಡ್ಬಂದು ಅವ್ರಿಗೆ ಕೊಟ್ಟಿದ್ದನ್ನು ನನ್ನ ಹತ್ರ ಹೇಳ್ತಾ ಇದ್ದರೆ ನಾನು ನಿಜಕ್ಕೂ ಸುಸ್ತು ಹೊಡೆದಿದ್ದೆ. ಅಂಥ ಸ್ಟೋರಿ. ಆಮೇಲೆ ಚೆನ್ನೈಗೆ ಹೋದರು, ಸಿಂಧು ನಮ್ಮ ಇದರಲ್ಲಿ ಸೀರಿಯಲ್ಗಳಲ್ಲಿ ಆ್ಯಕ್ಟ್ ಮಾಡಿದರು, ಇವರು ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದರು. ಇದೆಲ್ಲ ಆಮೇಲಿನ ಕಥೆಗಳು. ನಮ್ಮ ಸಂಪಂಗಿ ರಾಮನಗರದಲ್ಲಿ ನಾನು ಮಾತಾಡಿದ್ದನ್ನು ವಿಜಯ ಕರ್ನಾಟಕದಲ್ಲಿ ದೊಡ್ಡದಾಗಿ ಬರೆದೆ.
ಇದು 2003ನೇ ಇಸ್ವಿಯಲ್ಲಿ ಬರೆದಿದ್ದಂದ್ರೆ 21 ವರ್ಷಗಳ ಹಿಂದೆ ಬರೆದಿದ್ದು. ಈ ಜಮೀನು ಮಾತ್ರ ಅಲ್ಲ, ಸಂಪಂಗಿ ರಾಮನಗರದ ಅರ್ಧ ಜಮೀನು ಅವ್ರದ್ದೇ ಅಂತ ರಘುವೀರ್ ಹೇಳಿದ್ರು. ಆಮೇಲೆ ಚೌಡಯ್ಯ ಸ್ಮಾರಕ ಕಟ್ಟಿದ್ದು ಅವರ ತಂದೆ, ಅಂಬರೀಷ್ ಮನೆ ಕಟ್ಟಿದ್ದು ಅವರ ತಂದೆ. ಆಮೇಲೆ ಬೆಂಗಳೂರಿನಲ್ಲಿ ಯಾವುದೋ ಮನೆಯಲ್ಲಿ ಒಂದು ಲಿಫ್ಟ್ ಅಂತ ಮನೆ ಒಳಗಿದ್ರೆ ಆ ಮನೆಯನ್ನು ಕಟ್ಟಿದ್ದು ರಘುವೀರ್ ತಂದೆ. ಅದಕ್ಕಿಂತ ಎಲ್ಲ ಹೆಚ್ಚಾಗಿ ಇವತ್ತಿಗೂ ಅಲ್ಲಿ ಮೆಜೆಸ್ಟಿಕ್ನಲ್ಲಿ ಆ ಚಂದ್ರಾಕಾರದ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅದನ್ನು ಕಟ್ಟಿದ್ದು ಅವರ ತಂದೆ ಮುನಿ ಯಲ್ಲಪ್ಪ ಅಂತೇಳಿ. ಓಕೆ, ಎಲ್ಲ ಇತ್ತು ರಘುವೀರ್ಗೆ, ಆದರೆ ಕೊನೆಗೆ ಏನೂ ಇರಲಿಲ್ಲ. ಇದ್ದಿದ್ದು ಒಬ್ಬನೇ ಒಬ್ಬ ವ್ಯಕ್ತಿ, ಅದು ಸೂರ್ಯ. ನನಗೆ ಆಶ್ಚರ್ಯ ಆಯಿತು. ಬೆಂಗಳೂರಿನ ಆ ಕಾಲದಲ್ಲಿ 5 ಶ್ರೀಮಂತರಲ್ಲಿ ಅವರು ಒಬ್ಬರಾಗಿದ್ದರು ರಘುವೀರ್ ತಂದೆ ಮುನಿಯಲ್ಲಪ್ಪನವರು. ಇದ್ದೂ ಕೂಡ ನನಗೆ ಅನ್ಸೋದು ರಘುವೀರನ ಸ್ನೇಹ ಬೆಳೆಸಿದ್ದು. ಇವರು ಬರೀ ಸೂರ್ಯ ಅಲ್ಲ, ರಘುವೀರ್ ಆತ್ಮ ಎಲ್ಲಾದರೂ ಓಡಾಡ್ತಿದ್ರೆ ಅದು ಸೂರ್ಯನ ರೂಪದಲ್ಲಿ ಓಡಾಡ್ತಿದೆ. ಅಂತ ಸೂರ್ಯ ಕೋಟ್ಯಾಧಿಪತಿ ರಘುವೀರನ ಬಳಿ ಇದ್ದು, ಅವರ ಜೊತೆಗಿದ್ದು, ಅವರ ಎಲ್ಲ ಕಷ್ಟ ಸುಖಗಳಿಗೆ ಭಾಗಿಯಾಗಿದ್ದು ದುಡ್ಡು ಮಾಡಲಿಲ್ವಾ? ಅವರು ಒಂದು 30-40 ಸೈಟ್ ಕೊಡ್ಲಿಲ್ವಾ? ಇದು ನನ್ನ ಪ್ರಶ್ನೆ. ಯಾರ್ಯಾರಿಗೂ ಏನೇನೋ ಕೊಟ್ಟಿದ್ದಾರೆ ರಘುವೀರ್. ತನ್ನ ಆತ್ಮದಂತ ಗೆಳೆಯ, ಆತ್ಮದಂತಿದ್ದಂಥ ಗೆಳೆಯ ಸೂರ್ಯನಿಗೆ ಏನು ಕೊಟ್ಟಿಲ್ವಾ ಅಂತ ನಾನು ಕೇಳಿದ್ದಕ್ಕೆ ಸೂರ್ಯ ಆತಂದೇ ಆದಂತಹ ಒಂದು ಉತ್ತರವನ್ನು ಹೇಳಿದ್ದಾನೆ. ಅದನ್ನ ಸೂರ್ಯನೇ ಹೇಳಬೇಕು, ನಾನು ಹೇಳಲಿಕ್ಕೆ ಆಗಲ್ಲ.